ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ಬ್ಲಾಗು ನಾಮಕರಣದ ಹಿಂದಿನ ದಿನ ಈ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿ ಶಾರ್ಟಾಗಿ ಈ ವ್ಲಾಗ್ ಇರುತ್ತೆ, ಅದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ.
ಅಂಚಿತ್, ಅಂಚು, ಈ ಕಡೆ ಬಾ.
ಸ್ವಲ್ಪ ಕೆಲಸ ಇದ್ದಿದ್ದರಿಂದ ನಾನು ಎಲ್ಲ ವಿಡಿಯೋನೂ ಕೂಡ ಶೇರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಅಂದರೆ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ.
ಶ್ರೇಷ್ಠ
ಇವಳು ನಮ್ಮ ಮೈದ್ನನ ಮಗಳು ಶ್ರೇಷ್ಠ ಅಂತ ಹೇಳ್ಬಿಟ್ಟು ಈಗ ಊರಿಂದ ನಮ್ಮ ಅಕ್ಕ ಬಾವ ಬರ್ತಾ ಇದ್ದಾರೆ ಅಂತೇಳಿ ಅವ್ರಿಗೆ ನಾವು ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ. ಫೈನಲಿ ನಮ್ಮ ಅಕ್ಕ ಬಾವ ವಿಭಿತಾ ಅವ್ಯುಕ್ತ ಬಂದರು. ತುಂಬಾ ಖುಷಿ ಆಗ್ತಾಯಿದೆ. ನಮ್ಮ ಕಡೆಯವರು ಊರಿಂದ ಬರ್ತಾ ಇದ್ದಾರೆ ಅಂದರೆ ಅದ್ರ ಎಕ್ಸೈಟ್ಮೆಂಟೇ ಬೇರೆ ಅಲ್ವಾ.
ಬೀಳ್ಸಿಯ ಕಣ ಅವಳಿಗೆ. ಸುಮಕ್ಕಗೆ ಜರ್ನಿ ಮಾಡೇ ಸಾಕಾಗೋಯ್ತು, ಜರ್ನಿ ಮಾಡೇ ಸಾಕಾಯ್ತಿರ ನಿನಗೆ. ಹ್ಮ್. ಅಮ್ಮು ಸಾಕು, ಸುಸ್ತಾತು. ಫಸ್ಟ್ ಟೈಮು ಸಾಕು ಗುಂಡಿ, ಸಾಕು ಫಸ್ಟ್ ಟೈಮ್, ಸಾಕು ಫಸ್ಟ್ ಟೈಮ್. ಅಂಚಿತ್ ಬಾ ಒಳಗೆ ಬಾ ಫಸ್ಟು. ಬಿಟ್ಟ ಬಿಡಿ, ವಿಡಿಯೋ ಮಾಡ್ತೀನಿ ತಡಿ ಅಂತ.
ಲಾಂಗ್ ಜರ್ನಿ ಆಗಿದ್ದರಿಂದ ತುಂಬಾ ಟಯರ್ಡ್ ಆಗಿದ್ದರು.
ಹೋಗ್ಲಿ ಬಿಡ, ಪಪ್ಪನ ಹತ್ರ ಹೋಗಿದ್ದಾಳು ಅವಾಗ್ಲಿಂದ ಕೇಳಿ.
ಇನ್ನು ಬೆಳಗ್ಗೆನೇ ನಾಮಕರಣ ಇದ್ದಿದ್ದರಿಂದ ಶಿವಮೊಗ್ಗದಿಂದನೇ ಹೂವೆಲ್ಲ ತರಿಸಿದ್ವಿ ನಾವು. ಆ ಹೂವೆಲ್ಲ ಕಟ್ಟಿ ತೊಟ್ಲಿಗೆಲ್ಲ ಡೆಕೋರೇಷನ್ ಮಾಡಬೇಕು, ನಾವೇ ಡೆಕೋರೇಷನ್ ಮಾಡಿದ್ರಾಯ್ತು ಅಂತೇಳಿ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದಾರೆ. ಇಲ್ಲಿ ನಮ್ಮ ಅಕ್ಕ, ನಮ್ಮಮ್ಮ ಹಾಗೆ ನಮ್ಮ ನಾದಿನಿ ಹೂ ಕಟ್ತಾ ಇದ್ದಾರೆ. ಇನ್ನು ಊಟ ಎಲ್ಲ ಆಯಿತು, ಅವರೆಲ್ಲ ಸ್ವಲ್ಪ ಮಲ್ಕೋತೀವಿ, ನಮಗೆ ಸುಸ್ತಾಗತ್ತೆ ಅಂತೇಳಿ ಅವರು ರೆಸ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿ ನಾನು, ನಮ್ಮ ಮನೆಯವರು ಹಾಗೆ ನಮ್ಮ ನಾದಿನಿ, ಅಂಚಿತ್ ಕೂಡ ಇದ್ದಿದ್ದ. ಎಲ್ಲರೂ ಸೇರಿ ಇಲ್ಲಿ ಬಲೂನಲ್ಲಿ ಡೆಕೋರೇಷನ್ ಮಾಡೋಣ ಅಂತೇಳಿ ನೈಟ್ ಪೂರ್ತಿ ಡೆಕೋರೇಷನ್ ಮಾಡ್ತಾಯಿದ್ದೀವಿ. ನಾವು ಮಲ್ಗೋ ಅಷ್ಟರಲ್ಲಿ ನೈಟು ಎರಡೂವರೆಯಿಂದ ಮೂರು ಗಂಟೆ ಆಯಿತು. ಅಷ್ಟೊತ್ತಾದ್ರೂ ಕೂಡ ಅಂಚಿತು ಕೂಡ ಮಲಗಿರಲಿಲ್ಲ, ಹಾಗೆ ನನ್ನ ಮಗಳು ಕೂಡ ಮಲಗಿರಲಿಲ್ಲ. ಸೊ ಫೈನಲಾಗಿ ನಾವು ಯಾವ ರೀತಿ ಡೆಕೋರೇಷನ್ ಮಾಡಬೇಕು ಅಂದ್ಕೊಂಡಿದ್ವಿ ಆ ರೀತಿ ಡೆಕೋರೇಷನ್ನ ಮಾಡಿ ಮುಗಿಸಿದ್ವಿ. ಮಾರ್ನಿಂಗ್ ನಾನು ತೋರಿಸ್ತೀನಿ ಫೈನಲ್ ಲುಕ್ಕು ಅದು ಯಾವ ರೀತಿ ಬಂತು ಅನ್ನೋದನ್ನು. ಸೊ ಮಿಸ್ ಮಾಡದೆ ನೀವು ನಾಳೆ ಬೆಳಗ್ಗೆ ಹಾಕೋದಂದರೆ ನಾಮಕರಣದ ದಿನದ ವ್ಲಾಗ್ನ ಮಿಸ್ ಮಾಡದೆ ನೋಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮಿಸ್ ಮಾಡದೆ ನೆಕ್ಸ್ಟ್ ವೀಡಿಯೋನ ನೋಡಿ. Thanks for watching.